ಹನುಮಾನ್ ಚಿತ್ರದ ಟೈಟಲ್ ತುಂಬಾ ಚೆನ್ನಾಗಿದೆ ಅದ್ಭುತವಾಗಿದೆ ಸಿನಿಮಾ ಕೂಡ ಅಷ್ಟೇ ಅದ್ಭುತವಾಗಿರಲಿ ಶುಭವನ್ನು ಹಾರೈಸ್ತೀನಿ ಗಜಾದಾರಿ ಹನುಮಾನ್ ಚಿತ್ರದ ಈ ಅತ್ಯಂತ ಸಂತೋಷದಿಂದ ಇವತ್ತು ಇಲ್ಲಿ ಸಾರ್ವಜನಿಕರಿಗೆ ನಾವು ಅರ್ಪಿಸ್ತಾ ಇದ್ದೀವಿ ಗದಾಧಾರಿ ಹನುಮಾನ್ ಚಿತ್ರದ ನಿರ್ಮಾಪಕರೇ ನಿರ್ದೇಶಕರೇ ಬಂದಿರುವಂಥ ನಾನೆಲ್ಲ ಕಡೆ ಚಲಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷರಾದಂಥ ನರಸಿಂಹವರೇ ಕಾರ್ಯದರ್ಶಿ ನಮ್ಮ ಕುಮಾರವರೇ ಶಿಲ್ಪ ಶ್ರೀನಿವಾಸವರೇ ವಿಶೇಷವಾಗಿ ಕೇಂದ್ರಬಿಂದು ಈ ಚಿತ್ರದ ಕೇಂದ್ರ ರವಿ ಕರೆ ನಾಯಕ ನಟ ನಾವೆಲ್ಲ ಹಿಂದೂ ಸಂಸ್ಕೃತಿಯನ್ನು ಹಿಂದೂ ಧರ್ಮವನ್ನು ನಂಬಿಕೊಂಡು ಬದುಕಾಗುತ್ತಿದ್ದೇವೆ ಹಾಗಾಗಿ ಈ ಒಂದು ಚಿತ್ರಕ್ಕೆ ಆ ಭಗವಂತನ ಹೆಸರಿಟ್ಟು ಈ ಚಿತ್ರವನ್ನು ಮಾಡಿದ್ದಾರೆ ಅದು ಕೂಡ ಅವರ ಸನ್ನಿಧಿಯಲ್ಲಿ ಯಾಕಂತ ಹೇಳಿದ್ರೆ ಈ ಭಾಗದಲ್ಲಿ ಇನ್ನೊಬ್ಬ ಶಕ್ತಿ ದೇವ ನಮಗೆ ಯಾರು ಯಾವುದೇ ಕಾರ್ಯ ಮಾಡಿದ್ರು ಕೂಡ ಇಲ್ಲಿ ಬಂದು ಇಲ್ಲಿಗೆ ನಮಸ್ಕಾರ ಮಾಡಿಕೊಂಡು ಹೋಗಿ ಆಮೇಲೆ ಬೇರೆ ಕೆಲಸಕ್ಕೆ ಕೈ ಹಾಕುವಂಥದ್ದು ನಮ್ಮ ರೂಢಿ ಸಂಪ್ರದಾಯ ಹಾಗಾಗಿ ಒಳ್ಳೆಯ ಜಾಗದಲ್ಲಿ ಈ ಒಂದು ಟೀಸನ್ನು ಲಾಂಚ್ ಮಾಡಿದೆ ದಾರದಾಸುರ ಮೊದಲನೇ ಚಿತ್ರ ಅದರಲ್ಲೂ ಕೂಡ ಅದ್ಭುತವಾಗಿ ಪಾತ್ರ ಮಾಡಿದ್ರಿ ಮತ್ತೊಂದು ಆಯಿತು ಈಗ ಮೂರನೇ ಚಿತ್ರ ಏ ಹನುಮ ಆ ಟೀಸರ್ನ ನೋಡ್ತಾ ಇದ್ದಾಗ ಇವತ್ತಿನ ಟೆಕ್ನಿಕ್ ಟೆಕ್ನಿಕ್ ನಾವು ಗೆದ್ದಿದ್ದಾರೆ ಅವರೆಲ್ಲರೂ ಕೂಡ ಸೇರಿಕೊಂಡು ಭಾಳ ಅದ್ಭುತವಾಗಿ ಮಾಡ್ತಾರೆ ನೋಡೋಣ ಚಿತ್ರ ಹೇಗೆ ನೋಡ್ಬಂದಿದ್ದೇನೆ ಅನ್ನೋದನ್ನು ನಮ್ಮ ಮುಂದಿನ ದಿನಗಳವರನ್ನ ಟೀಸರ್ ನೋಡಿದ್ರೆ ಗೊತ್ತಾಗುತ್ತೆ ಚಿತ್ರ ಅದ್ಭುತವಾಗಿ ಬಂದಿದೆ ಅಂತ ಹೇಳ್ಬಿಟ್ಟು ಯಾಕೆ ನಿರ್ಮಾಪಕರಿಗೆ ಅಂತ ಹೇಳಿದರು ನಮ್ಮ ಕೆಲಸ ನಾವು ಮಾಡಿದ್ದೀವಿ ಬಾಕಿ ಎಲ್ಲ ನಿಮ್ಮ ಮೇಲೆ ಬಿಟ್ಟಿದ್ದೀವಿ ಅಂತ ಹೇಳಿದೆ ಆ ಭಗವಂತನ ಆಶೀರ್ವಾದ ಸದಾ ನಿಮ್ಗೆ ಇರಲಿ ಯಾಕೆ ಹೇಳಿದ್ರೆ ಇವತ್ತಿನ ದಿನ ಕನ್ನಡ ಚಿತ್ರ ಈ ಚಿತ್ರಮಂದಿರದಲ್ಲಿ ಓಡೋದೇ ಭಾಳ ಕಷ್ಟ ಆಗಿದೆ ಅಂಥ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ನಿನ್ನೆ ನಾವು ಭಾಳ ಎರಡು ಸಾವಿರದ ಹದಿಮೂರನೇ ಇಸುವಿಂದ ಒಂದು ಯಾವುದೋ ಒಂದು ಸಿನಿಮಾ ರಂಗದ ಬಗ್ಗೆ ಹೋರಾಟ ಮಾಡ್ತಿದ್ದೋ ಎಲ್ಲ ಚಿತ್ರಮಂದಿರಗಳಲ್ಲೂ ಕೂಡ ಇನ್ನೂರು ರೂಪಾಯಿ ಮೇಲೆ ದರ ಇರಬಾರ್ದು ಅಂತ ಹೇಳಿ ಸರ್ಕಾರದ ಮೇಲೆ ಒತ್ತಡವನ್ನ ತಂದು ಮಾಡಿದ್ರು ಆದ್ರೆ ಮತ್ತೊಂದು ಅವರಿಗೆ ಅದು ಮುಂದೆ ಬಾರತೀಯ ಚಿತ್ರರಂಗ ಕಂಡಂತ ತುಂಬ ಅವಾಗ ಶವ ಸಂಸ್ಕಾರವನ್ನ ಮುಗಿಸ್ಕೊಂಡು ನಾನು ಅಧ್ಯಕ್ಷ ಮತ್ತೆ ಶ್ರೀಪಾದ ಸಿಂಹ ಬರುವಾಗ ನನ್ಗೊಂದು ನಿಮ್ಮ ಹದಿಮೂರನೇ ವರ್ಷದಿಂದ ಕಂಡಂತ ಕನಸು ಇವತ್ತು ನನಸಾಗಿದೆ ಸರ್ಕಾರ ಆದೇಶ ಹೊರಡಿಸಿದ್ದಾರೆ ಇನ್ನೂರು ರೂಪಾಯಿ ಮೇಲೆ ಮಟ್ಟಿ ಪಕ್ಕಲ್ಲಿ ಚಿತ್ರಮಂದರಲ್ಲಿ ತಿಳವಹಿಸಿದ್ದಾರೆ ಅದಕ್ಕೆ ಇಲ್ಲ ಆರ್ಡರ್ನ ಇವತ್ತು ರಾಜ್ಯ ಸರ್ಕಾರ ಮಾಡಿದ್ದಾರೆ ಅಂತ ಹೇಳಿದಾಗ ನಾನು ಒಂದು ರೀತಿ ರೋಮಾಂಚನ ಆಯಿತು ಎಂಥ ಒಬ್ಬ ಕಲಾವಿದೆಯ ಶವ ಸತ್ಕಾರ ನಮ್ಮ ಮುಗಿಸ್ಕೊಂಡು ಬರುವಾಗ ಇಂತಹ ಒಂದು ಮಾಹಿತಿ ಬಂತಲ್ಲ ಇಂತಹ ಒಂದು ಒಳ್ಳೆಯ ಸುದ್ದಿ ಚಿತ್ರರಂಗಕ್ಕೆ ಸಿಗ್ತಾರ ಅಂತ ಖುಷಿ ಪಟ್ಟೆ ಹಾಗಾಗಿ ಇವತ್ತು ಅದೇ ಖುಷಿಗೆ ಗೊತ್ತಾಗ್ತಾ ಇದೆ ಈ ಸನ್ನಿಧಿಯಲ್ಲಿ ಈ ಒಂದು ಟೀಚರನ್ನು ಬಿಡುಗಡೆ ಮಾಡಿ ಅವನ ಆಶೀರ್ವಾದವನ್ನು ಪಡ್ಕೊಳ್ಳೋಂಥ ಕೆಲಸವನ್ನು ನಿಷ್ಠೆಯಿಂದ ನೀವು ಎಲ್ಲರೂ ಮಾಡೋದು ದೇವರು ಒಳ್ಳೇದು ಮಾಡ್ತಾನೆ ಯಾಕಂತ ಹೇಳಿದ್ರೆ ನಿಮ್ಮ ಕೆಲಸ ನೀವು ಮಾಡಿ ಮುಟ್ಟಿದ ಅವನಿಗೆ ಬಿಡಿ ಪ್ರೇಕ್ಷಕರು ಬಿಡಿ ನಿಮ್ಮ ಚಿತ್ರ ಯಾವ ರೀತಿ ಇದೆಯಲ್ಲ ಅನ್ನೋದ್ರ ಮೇಲೆ ಪ್ರೇಕ್ಷಕ ಬರ್ತಾನೆ ಕೈ ಹಿಡಿತಾರೆ ಆದರೆ ಒಳ್ಳೆ ಚಿತ್ರ ಯಾರೂ ನನಗೆ ಗೊತ್ತಿಲ್ಲಲ್ಲಿ ಕೈಬೇಕಿಲ್ಲ ಅದು ಕೆಲವು ಅಜಾಪುರಗಳಿಂದ ಏನೋ ಒಂದೊಂದು ಸಾರಿ ಆಗೋಗುತ್ತೆ ಅದೆಲ್ಲ ನಾವು ಬೆನ್ನಲ್ಲಿ ಕಾಣಿದ್ದೀವಿ ಆದರೆ ನೀವು ಯೋಚನೆ ಮಾಡಿ ಯಾವಾಗ ಬಿಡುಗಡೆ ಮಾಡಬೇಕು ಅದು ಏನೆಲ್ಲ ಮಾಡಬೇಕು ಈಗ ಪಬ್ಲಿಸಿ ಭಾಳ ಮುಖ್ಯ ಜನಗಳಿಂದ ಹೋಗೋದು ಭಾಳ ಮುಖ್ಯ ಇದೆ ಆ ಕೆಲಸ ನೀವು ಮಾಡಿದ್ರಿ ಭಗವಂತ ನಿಮ್ಗೆ ಆಶೀರ್ವಾದ ಮಾಡಿ ಈ ಚಿತ್ರ ಯಶಸ್ವಿ ಆಗಲಿ ಇದಾದ ಮೇಲೆ ನೂರನೇ ಜನ ಬಂದರೆ ನಾವೆಲ್ಲ ಸೇರೋಣ ದೂರಲ್ಲಿ ಇದಕ್ಕೆ ಮತ್ತೊಮ್ಮೆ ಇದೇ ಜಾಗದಲ್ಲಿ ಸೇರೋಣ ಆರಂಭ ಬೇಡ ಇದೇ ಜಾಗದಲ್ಲಿ ಸೇರೋಣ ಅಂತ ಹೇಳಿದ್ರೆ ಆ ಭಗವಂತನಿಗೆ ನಾವೆಲ್ಲರೂ ಕೂಡ ಆ ಪೂರ್ವಕ ನಮನಗಳನ್ನು ಸಲ್ಲಿಸಬೇಕು ಈ ಜಾಗದಲ್ಲಿ ಮತ್ತೊಮ್ಮೆ ಸೇರಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಒಂದು ಚಿತ್ರ ಆಗಲಿ ಅದರ ಜೊತೆಗೆ ನಮ್ಮ ಕಿರಣ್ಣ ಅವನಿಗೆ ಒಳ್ಳೆಯದಾಗುತ್ತೆ ಯಾಕೆಂಥೇಳಿದ್ರೆ ಅವ್ರ ತಂದೆ ಬಹಳ ಕಷ್ಟಪಟ್ಟು ಮಕ್ಕಳನ್ನ ಈ ಮಟ್ಟಕ್ಕೆ ತಂದಿದ್ದಾರೆ ಇವತ್ತು ಅವರ ಆಶೀರ್ವಾದ ಭಾಳ ಮುಖ್ಯ ನನಗೆ ಅವ್ರು ಬಂದಿದ್ದಾರೆ ಅವರ ಆಶೀರ್ವಾದ ಮಾಡಿದ್ದಾರೆ ಚಿತ್ರ ಯಶಸ್ವಿಯಾಗಲಿ ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ಮಾಧ್ಯಮದ ಪಿತ್ರಿ ನಾನು ನಲವತ್ತು ವರ್ಷಗಳಿಂದ ನಾನು ಹಲವಾರು ಮಾಧ್ಯಮದ ಸ್ನೇಹಿತರನ್ನ ನೋಡ್ಕೊಂಡು ಬಂದಿದ್ದೀನಿ ಒಂದಲ್ಲ ಒಂದು ರೀತಿಯಲ್ಲಿ ಕನ್ನಡ ಚಿತ್ರಕ್ಕೆ ಅವರ ಆಸೆ ಯಾವತ್ತೂ ಕೂಡ ಅವರಿಲ್ದೇ ಕನ್ನಡ ಚಿತ್ರರಂಗ ಇಲ್ಲ ನನ್ನ ನಂಬಿ ಅವ್ರ ಮೇಲೆ ಭಾರ ಹಾಕಿ ಚಿತ್ರ ಬಿಡುಗಡೆ ಮಾಡಿ ಅವರು ಕೂಡ ನಿಮಗೆ ಹೆಚ್ಚಿನ ಸಾಥಗಳನ್ನು ಕೊಡ್ತೀರಾ ಅದನ್ನು ನಂಬಿಕೆ ಇಟ್ಕೊಂಡು ಈ ಮಾತನ್ನು ಈ ಒಂದು ವೇದಿಕೆ ಮೇಲೆ ನಾನು ಹೇಳ್ತಾ ಇದ್ದೀನಿ ಮತ್ತೊಮ್ಮೆ ಈ ಚಿತ್ರತಂಡಕ್ಕೆ ಈ ಚಿತ್ರಕ್ಕೆ ನಾನು ವಿಶೇಷವಾಗಿ ಹರಸ್ತೀನಿ ಹರೈತೀನಿ ಒಳ್ಳೆಯದಾಗಿ ನಮಸ್ಕಾರ ಧನ್ಯವಾದಗಳೇ ಚೆನ್ನಾಗಿ ಸಹ ನಮ್ಮ ಮಾಧ್ಯಮದ ಮಿತ್ರಗಳು ಹಾಗೂ ನಮ್ಮ ಕೋವಿಂದನವರು ಅವರು ಇಂಡಸ್ಟ್ರಿಯಲ್ಲೇ ಅವರೊಬ್ಬ ಹೆಮ್ಮೆಯ ವ್ಯಕ್ತಿ ಅಂತವ್ರು ನಮಗೆ ಒಂದು ಟೀಸನ್ ಲಾಂಚ್ ಮಾಡಿಕೊಟ್ಟಿದ್ದಾರೆ ಹಾಗೆ ನಮ್ಮ ಮಾಜಿ ಅಧ್ಯಕ್ಷರುಗಳಾದ ಎನ್ ಎಮ್ ಸುರೇಶ್ ಅವರು ಬಂದಿದ್ದಾರೆ ನಮ್ಮ ಕಾರ್ಯದರ್ಶಿಗಳಾದ ಎನ್ ಕುಮಾರ್ ಬಂದಿದ್ದಾರೆ ಶಿಲ್ಪಾ ಅವರು ಬಂದಿದ್ದಾರೆ ಎಲ್ಲರಿಗೂ ಸೌಗತ ಎಲ್ಲರಿಗೂ ಸೋಗ ಇವತ್ತು ದಿನ ರದಾವಧಾರಿ ಹನುಮಾನ್ ರದಾರಿ ಹನುಮಾನು ಆ ಹೆಬ್ಬನ ಎದುರಲ್ಲೇ ಲಾಂಚ್ ಆಗಿದೆ ಯಾವ ರೀ ಅಂತ ಏನು ಅಂದ್ಬಿಡಿದ್ರು ನಮ್ಮ ದೊಡ್ಡ ಧರ್ಮ ದೊಡ್ಡ ಅಂದಿನ ಟೆಂಪಲಲ್ಲಿ ಇದು ಲಾಂಛನ ಆಗ್ತಾಯಿದೆ ಇದಕ್ಕೆ ಒಳ್ಳೆ ಸಕ್ಸಸ್ ಸಿಕ್ಕಿ ಆಮೇಲೆ ನಮ್ಮ ನಿರ್ಮಾಪಕರಾದ ಬಸವರಾಜವರು ಹಾಗೂ ನಮ್ಮ ಮಿತ್ರರು ಇನ್ನೊಬ್ಬರು ಅವ್ರಿಗೂ ಒಳ್ಳೆ ಇದರಲ್ಲಿ ಹೆಸರು ದುಡ್ಡು ಅಲ ಹಣ ಎಲ್ಲ ಕಲಿಸಿ ಇನ್ನೊಂದು ಮ್ಯಾಲಿಟಿ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಲಿ ಅಂತ ನಾನು ಕೇಳ್ಕೊತಾ ಆಮೇಲೆ ನಮ್ಮ ಮಾದರಿ ಮಾಧ್ಯಮದ ಮಿತ್ರರಲ್ಲಿ ಒಂದು ಸಿಹಿ ಸುದ್ದಿ ಇದೆ ಅನ್ನೋರು ಆಗಲಿ ಆಸ್ ಮಾಡಿದ್ದಾರೆ ನಿನ್ನೆ ಹೆಚ್ಚು ಇಲ್ಲ ಆ್ಯಕ್ಚುಲಿ ನಿನ್ನೆ ಟೇಸನ್ ಲಾಂಚ್ ಮಾಡಬೇಕಂತ ಇದ್ದರು ಅದನ್ನು ನಮ್ಮ ಮೇಡಮ್ ಸರವತಿ ಅವರು ಮಿತರಾಗಿರೋದ್ರಿಂದ ಇವತ್ತು ದಿನ ಪೋಸ್ಟ್ಫೋನ್ ನಾವು ಅವಳಿನ್ನೂ ಬರಬೇಕಾದ್ರೆ ನಮಗೆ ಹೋಮ್ ಡಿಪಾರ್ಟ್ಮೆಂಟಿಂದ ಅನ್ನೋರಿಗೆ ಮೆಸೇಜ್ ಬರುತ್ತೆ ಈ ಥರ ನೀವು ಸುಮಾರು ವರ್ಷ ನಾವು ಕೇಳ್ತಾ ಇದ್ದೀವಿ ಇವತ್ತಿನ ದಿನ ಚಿತ್ರಮಂದಿರಗಳಿಗೆ ಜನ ಬರ್ತಾರೆ ಏನಂತ ಗೊತ್ತಾಗಿಲ್ಲ ರೇಟ್ ಆಗಿರ್ಬೋದು ಇನ್ನೊಂದು ಇರ್ಬೋದು ಸಾಕು ನೀವೆಲ್ಲ ಮಾಧ್ಯಮದವರು ಇವತ್ತು ನಮ್ಮ ಹೊಸಬ್ರಿಗೆ ಕೈ ಹಿಡಿಬೇಕಾಗಿದೆ ಹೊಸಬ್ರ ಲಕ್ಷ ಬರ್ತಾ ಇಲ್ಲ ಏನೋ ಆಗಿ ಯಾವುದೋ ಒಂದು ಸಿನಿಮಾ ಬರುತ್ತೆ ಅವತ್ತು ಜನ ಬರ್ತಾರೆ ಅದಾದಮೇಲೆ ನಾವು ಒಂದು ಥಿಯೇಟ್ರದಲ್ಲಿ ಬಾಗಲ ಪರಿಸ್ಥಿತಿ ಇವತ್ತಾಗಿದೆ ಇಂಥ ಟೈಮಲ್ಲಿ ನೀವೆಲ್ಲರೂ ಮಾಧ್ಯಮ ಇತರರಿಗೆ ನಾನು ಕೇಳ್ಕೊಡ್ತೀನಿ ಹೊಸಬ್ರದ್ದು ಹೆಚ್ಚಿನ ಪ್ರಾಧಾನ್ಯತೆ ಕೊಡಿ ಅವರು ಪ್ರಪೋಸ್ ಮಾಡಿ ನೀವು ಮುಂದಿನ ಯಾರೇ ನಮ್ಮ ಮಗ ಅಂತ ಹೇಳ್ಕೊಳ್ತಾ ಇಲ್ಲ ಯಾವುದೇ ಸಿನಿಮಾ ಆಗ್ಬೋದು ಹೊಸಗೆ ಮೈನಾಗಿ ಅವನ್ನ ಮೇಲಕ್ಕೆ ಐತಿ ಇನ್ನೂ ಒಂದು ಎರಡು ಕಾಲ ಎರಡು ವರ್ಷ ಇನ್ನೊಂದು ವರ್ಷ ಕಾಲ ವರ್ಷಗಳ ಕಾಲ ನಮ್ಮ ಚಿತ್ರರಂಗ ಬೆಳೆಯಿಲಿ ಅಂತೇಳಿ ನಿಮ್ಮೆಲ್ಲನೂ ಪ್ರಾರ್ಥನೆ ಮಾಡ್ಕೋತಾ ಇದೀನಿ ಏನು ಇವತ್ತಿನ ದಿನ ಗದಾಧಾರ ಮಾಡೋಂಥ ನಮ್ಮ ಮಗ ಮಾಡಿದಾರಲ್ಲ ಅದು ಸಕ್ಸಸ್ ಸಿಕ್ಕಲಿ ಇಲ್ಲಿಂದ ನಾವು ಹೆಸರು ಕೇಳಿಸಿದೆ ಅಂತೇಳಿ ಆ ಆಂಜನೇಯದಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಮುಗಿಸ್ತಾ ಇದ್ದೀನಿ ನಮಸ್ಕಾರ ನನ್ಗೂ ನಮಸ್ಕಾರ ಜೈ ಆಂಜನೇಯ ಈ ಒಂದು ಆಂಜನೇಯ ಸೆನಿಗಾಲದಲ್ಲಿ ಈ ಸಿನಿಮಾ ಈ ಸರ್ ನಮ್ಮ ಅವರು ಬಿಡುಗಡೆ ಮಾಡಿದ್ದಾರೆ ಸಾಮಾನ್ಯವಾಗಿ ಗೋವಿಂದ ಕಡಿಮೆ ಬರೋದು ಒಂದು ಕಡೆ ಎಲ್ಲ ಸಕ್ಸಸ್ ಇದೆ ಅದು ಒಂದು ನಮಗೆ ನಂಬಿಕೆ ಇದೆ ಜೊತೆಗೆ ನಮ್ಮ ನಿರ್ಮಾಪಕರು ಬಸವರಾಜವರು ಮತ್ತು ರೇಣುಕಾಪ್ರಸಾದವರು ದುಡ್ಡು ಚೆನ್ನಾಗಿ ಖರ್ಚು ಮಾಡಿದ್ದಾರೆ ಅದನ್ನು ಚೆನ್ನಾಗಿ ಕಾಣ್ ತೋರಿಸಿದ್ದಾರೆ ನಮ್ಮ ನಿರ್ದೇಶಕರು ಬಿ ಎಫ್ ಎಕ್ಸಲ್ಲಿ ಆಗಿ ಒಂದು ಮಾಡಿದ್ದಾರೆ ಈ ಒಂದು ನಟನ ಬಗ್ಗೆ ಏನು ಮಾತಾಡೋಂಗಿಲ್ಲ ಈ ಮೂರನೇ ಸಿನಿಮಾ ಅವರು ಚೆನ್ನಾಗಿ ಮಾಡಿರ್ತಾರೆ ಒಳ್ಳೇದಾಗಲಿ ಅಂತೇಳಿ ನನ್ನ ಮಾತು ಧನ್ಯವಾದಗಳು ಸರ್ ಎಲ್ಲರಿಗೂ ನಮಸ್ಕಾರ ಇವತ್ತು ಅಕ್ಷರ ಕರೆಯೋ ದಿನ ಯಾಕಂದರೆ ನಮ್ಮ ಮಹಾಲಕ್ಷ್ಮರ ಆಂಜನೇಯ ಅಲ್ಲಿ ನಮ್ಮ ಅನ್ನುವ ಅವ್ರ ಸಂಗೀತದಲ್ಲೇ ನಡೀತಾ ಇರೋ ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರು ನರಸಿಂಹ ಸಾರು ನಮ್ಮ ಐಕಮಾಂಡು ಸಾರಭೂಜಿ ಸಾರು ನಮ್ಮ ಸೆಕ್ರೆಟ್ರಿಗಳು ಕೆ ಅವರು ಆಮೇಲೆ ನಾವೇ ಫೋರ್ಸ್ ಮಾಡಿ ನಮ್ಮ ರವಿಕಿರಣ್ಣ ಹೀರೋಮ ಮಾಡಪ್ಪ ಅಂತೇಳಿ ತಾರಕೋತ್ಸವ ಸ್ಟಾರ್ಟ್ ಮಾಡಿಸಿದ್ರು ಪ್ರತಾವಣ ಪಿಕ್ಚರ್ ಸೂಪರ್ ಹಿಟ್ ಆಯಿತು ಆ ಥಿಯೇಟ್ರಿಗೆ ಕರ್ಕೊಂಡು ಇಂಟರ್ವ್ಯೂ ಮಾಡಿಸಿ ಆ ಪ್ರಾಜೆಕ್ಟ್ ಮಾಡಿಸಿ ಯಶಸ್ವಿಯಾಗಿ ಇವತ್ತು ಚಿತ್ರರಂಗದಲ್ಲಿ ನಮ್ಮ ಹೀರೋ ಬಡಕ್ ಅವರೇ ಅವರು ನಮ್ಮ ನರಸಿಂಹವರು ಎಕ್ಸಿಕ್ಯೂಟ್ರು ನಮ್ಮ ಪ್ರೊಡ್ಯೂಸರ್ಗಳು ಇಷ್ಟುಪಟ್ರು ಈಗ ಹೀರೋ ಬೇರೆ ಮೊನ್ನೆ ಅವ್ರ ಪಿಕ್ಚರಲ್ಲಿ ಸ್ವಾಮೀಜಿ ಆ್ಯಕ್ಟಿಂಗ್ ಬೇರೆ ಮಾಡಿದ್ರು ಎಲ್ಲ ಸಿಂಟಮ್ಸು ತುಂಬ ಚೆನ್ನಾಗಿ ಕಾಣ್ತಾ ಇದೆ ಇದ್ದಾರೆ ಆಮೇಲೆ ಈಗ ನಮ್ಮ ವಾಣಿಜ್ಯ ಮಂಡಳಿ ಟೀಮಲ್ಲಿ ನಮ್ಮ ಮಾಜಿ ಅಧ್ಯಕ್ಷರು ಪಟೇಲ ಎನ್ ಎಮ್ ಸುರೇಶ್ ಅವರು ನಮಗೆ ಒಂದು ಫಂಡ್ ಅಂತ ಅದನ್ನು ಒಂಟು ಡಬಲ್ ಮಾಡಿ ನಮ್ಮ ಕುಮಾರಣ್ಣನೂ ನಮ್ಮ ಗೋಯ್ ತೊಂಡರು ಮಾಡಿದ್ದನ್ನು ಒಂಟು ಡಬಲ್ ಮಾಡಿ ಒಳ್ಳೆ ಕೆಲಸಕ್ಕೆ ಮುನ್ನೋಡಿ ಆಗ್ಬಿಟ್ಟೋರು ಕಲ್ಯಾಣ ಇದೆ ಅಂಡರ್ಸ್ಟ್ಯಾಂಡಿಂಗ್ ಓಕೆ ಚಿನ್ನ ಹಾಂ ಓಕೆ ಕಲ್ಯಾಣನ ಇದೀನ ಡಬಲ್ ಮಾಡೋರು ನಾನು ಹೇಳಿದ್ರೆ ಅಣ್ಣ ಬೈತಾರ ಹೇಳೋದ್ರ ಮೇಲೆ ಇನ್ನೂ ಜ್ವರ ಹೇಳಿಬಿಟ್ಟು ಅವ್ರು ಸುರೇಶ್ ಅವ್ರು ಮಾಡಿದ್ದು ಅಡುಗೆ ಇಲ್ಲ ಅದೇ ಥರ ನೆಕ್ಸ್ಟು ನಮ್ಮ ನರ್ಸಿಂಹವ್ರು ಬಂದರು ಅವ್ರ ಕ್ರೀಡಲ್ಲಿ ಒಳ್ಳೆ ಒಳ್ಳೊಳ್ಳೆ ಇದೆ ಎಕ್ಸಾಂಪಲು ನನ್ನ ಐನೂರು ರೂಪಾಯಿ ಟಿಕೆಟ್ ಎಲ್ಲ ಯಾವುದೇ ಸಿನಿಮಕ್ಕೆ ಬೀರುವಂತಿಲ್ಲ ಅಂತ ಅನೌನ್ಸ್ಮೆಂಟ್ ಆಯಿತು ಇನ್ನು ಹಲವಾರು ಒಳ್ಳೊಳ್ಳೆ ಕೆಲಸಗಳು ಬೀಳ್ತಾ ಇದೆ ಅದೇ ಥರ ಈಗ ಸುಮಾರು ಒಳ್ಳೆಯ ಕಾಲ ಸಿನಿಮಾ ಇದೆ ಈಗ ಹದಿನೆಂಟನೇ ತಾರೀಕಿಂದ ಒಳ್ಳೊಳ್ಳೆ ಪಿಕ್ಚರುಗಳು ಎಲ್ಲ ಥಿಯೇಟರ್ಗಳು ಫುಲ್ಲಾಗಿ ಒಳ್ಳೆ ಕಲರ್ಗಳು ಬಂದು ಹಿಂದುಗಡೆ ಸ್ವಲ್ಪ ಇದಿಂದಿದೆಲ್ಲ ಇದೆಲ್ಲ ಕಡೆ ಕರೆಕ್ಟಾಗಿ ಸಿನಿಮಾ ಇಂಡಸ್ಟ್ರಿ ಒಳ್ಳೆ ಹೋಗ್ತದೆ ಇದು ಹಿಂದುಗಡೆ ಇದೇ ಥರ ಆಗಿತ್ತು ಒಂದು ನಮ್ಮ ಉಪೇಂದ್ರ ಫೀಸರ್ ಇದ್ದಾಗ ಮತ್ತೆ ಒಂದು ಮೂರು ತಿಂಗಳು ಯಾವ ಫೀಸರ್ ಹೋಗಲೇ ಇಲ್ಲ ಉಪೇಂದ್ರ ಬಂತು ಆಮೇಲೆ ಹಂಗೇ ಹಂಗೆ ಏರೋ ಇದಾಗಿದ್ದು ಆಮೇಲೆ ಒಂದು ಎರಡು ತಿಂಗಳು ಯಾವುದು ಇರಲಿಲ್ಲ ಕನಸುಗಾರ ಬಂತು ಅದು ಐವತ್ತು ವಾರ ಅದು ಕಪಾಲಿ ಹೋಡಮ್ ಥಿಯೇಟ್ರಲ್ಲಿ ನಮ್ಮ ಕನಸುಗಾರ ಗೋವಿಂದ ಪಿಕ್ಚು ಹಿಂಗೆ ಆಮೇಲೆ ನಮ್ಮ ಬಂಗಾರ ಮಳೆ ಬಂತು ದುನಿಯಾ ಬಂತು ಆವಾಗವಾಗ ಬಿದ್ದೆ ಅಮಗೆ ಎದ್ದೇಳ್ತದೆ ಎಕ್ಸ್ಕ್ಯೂಸ್ ಮಿ ಮೈಡಿಯಾ ನನ್ನ ಫ್ರೆಂಡ್ ಹಿಂಗೆ ಅವಾಗ ಅವಾಗ ಯಾವಾಗ ಬಿದ್ದಿ ಗಾಳಿ ಪಟ್ಟಿರ್ತಾರ ಬಿದ್ದಿ ಆ ಮೈಲ್ ಆಡ್ತಾ ಇರ್ತದೆ ಸಿನಿಮಾನಂದಿಗೆ ಮಾಣಿಕ್ಯ ಹೌದು ನಮ್ಮ ಕುಮಾರನಂದು ಅದೇ ಹಲವಾರು ಇದೆ ಆಮೇಲೆ ಯಾರು ಹೇಳಿ ಅಂತ ಅಂದ್ಕೊಂಬಿಡಿ ಗಾಳಿ ಪಟ್ಟಿ ತನ್ನಡ ಬರ್ತದೆ ಮೇಲೆ ಹೋಗ್ತದೆ ಯಾವಾಗ ಇಂಡಸ್ಟ್ರಿ ಆಗ್ತದೋ ಈ ನಡುವೆ ಅಂತೂ ಸುಮಾರು ಜನ ಹೊಸ ಪ್ರೊಡ್ಯೂಸರ್ಸು ಹೊಸ ಡೈರೆಕ್ಟ್ರು ಉದ್ಯಮಕ್ಕೆ ಬರ್ತಾವ್ರೆ ಇವರಿಗೆಲ್ಲ ನಾವು ಸುಸ್ವಾಗತ ಕೋರಿ ಯಾರು ಏನೇ ಇದ್ದಿದ್ರು ನಮ್ಮ ವಾಣಿಜ್ಯ ಮಂಡ್ಯದಲ್ಲಿ ಒಳ್ಳೊಳ್ಳೆ ಕೆಲಸಗಳಾಗ್ತದೆ ಒಳ್ಳೊಳ್ಳೆ ಕೆಲಸಗಳನ್ನ ಸೈಸ್ಲಾಗದವರು ಅದನ್ನು ಸೈಜ್ ಇದು ಮಾಡಿಕೊಂಡು ವಿರೋಧ ಮಾಡ್ತೀರ ಆ ಚಿತ್ರೋದ್ಯಮ ಅಭಿವೃದ್ಧಿಗೆ ಸಹಕರಿಸಿ ಯಾರೂ ಕೇಳೋ ಇದು ಮಾಡ್ತಾಳೋದಾಗಲಿ ದುಷ್ಟ ಇದೆಲ್ಲ ದಯವಿಟ್ಟು ಬೇಡ ಎಲ್ಲ ಒಂದಾಗಿ ಒಗ್ಗಟ್ಟಲ್ಲಿ ಬಲ ಇದೆ ಇದು ಮಾಡೋ ಇಂಡಸ್ಟ್ರಿ ಅಭಿವೃದ್ಧಿಗೆ ದು ಈ ಚಿತ್ರ ಯಶಸ್ಸಿಯಾಗಿ ಇನ್ನೊಂದು ಬಂದರೆ ಮಾಡಿದ್ದಾರೆ ನಮ್ಮ ಡೈರೆಕ್ಟ್ರ್ ಫಸ್ಟ್ ಪಿಕ್ಚರ್ ಅಂತ ಬರ್ತಾರೆ ಕೇಳಿದೆ ಈ ಟೀಸರ್ ನೋಡಿದ್ರೇ ಅವರು ಉದ್ಯಮಕ್ಕೆ ಅವರೆಲ್ಲ ಡೈರೆಕ್ಟ್ರು ಕೊಡ್ತಾ ಇದ್ದಾರೆ ಎಂಟ್ರಿ ಕಾರ್ ಇಲ್ ಸೈನ್ಸ್ ನೈಟ್ ಡೈರೆಕ್ಟರ್ ಇಲ್ ಬೋರ್ಡ್ ಸೈನ್ಸ್ ಬೋದು ಡೈಆರ್ಡ್ ನೈಟ್ ಅವರಿಗೆ ಸುಸ್ವಾಗತ ಇಂಡಸ್ಟ್ರಿಗೆ ನೂರಾರು ಪಿಕ್ಚರ್ ಮಾಡಿ ಒಳ್ಳೆಯದಾಗಲಿ ಹಾಗೆ ನಮ್ಮ ಪ್ರೊಡ್ಯೂಸರ್ಸು ಇಬ್ಬರು ಪಾರ್ಟ್ನರ್ಸು ಅವರಿಗೆ ತುಂಬ ಇದಾಗಲಿ ಬಸವರಾಜ್ ಸಾರು ರೇಣುಕಾ ಪ್ರಸಾದ್ ಅವರು ಬಸವರಾಜ್ ಸಾರು ಮೊದಲಿಂದ ಪರಿಚಯ ಈಗ ಹೊಸದಾಗಿ ರೇಣುಕಾ ಅವರು ನೋಡಿದ್ರಿ ಅದೊಂದು ಸಂತೋಷ ಅವರು ಮಾಡಿರೋ ಕಷ್ಟ ಆಮೇಲೆ ಅವ್ರ ಸೆಲೆಕ್ಷನ್ಸು ಇದೆಲ್ಲ ಟೀನರಲ್ಲಿ ಕಾಣ್ತು ನಮಗೆ ನಮ್ಮದು ಲಕ್ಕಿ ಆ್ಯಂಡ್ ಅವರು ನಮ್ಮ ಹೈಕಮ್ಯಾಂಡ್ ಗೋವಿಂದ ಅವ್ರ ಕೈಯಿಂದ ಒಂದು ಇದ್ದೀನಿ ಅಂತ ಗೊತ್ತಾಯಿತು ಹನ್ನೊಂದು ಗಂಟೆ ಹನ್ನೊಂದು ನಿಮಿಷ ಹನ್ನೊಂದೇ ಸಂವಿಧಾನದಲ್ಲಿ ನಮ್ಮ ಮಾತೇವಿಯ ಬಂದರು ನಮ್ಮ ನರಸಿಂಹಳು ಅವ್ರ ಮೊದಲು ಒಳ್ಳೆಯದಾಗಲಿ ಎಲ್ರಿಗೂ ಸೇರಿ ಥರ ಒಳ್ಳೆ ಆಂಜನೇಯ ಸಂಧಾನದಲ್ಲಿ ಗದಾಧಾರಿ ಹನುಮಾನ ಲೀಕ್ ಮಾಡಿದ್ರು ಭಾಳ ಸಂತೋಷ ಆಯಿತು ಎಲ್ಲದಿಂದ ಮುಖ್ಯವಾಗಿ ತಾರಾ ತಾರಾಗೋವಿಂದವ್ರು ನಮ್ಮ ಕನ್ನಡ ಚಿತ್ರರಂಗದ ಆಸ್ತಿ ಅವ್ರ ಬಗ್ಗೆ ಯಾವತ್ತೂ ಯಾವಾಗಲೂ ನಮಗೆಲ್ಲರಿಗೂ ಗೌರವ ಇದೆ ಅವ್ರ ಕೈಯಲ್ಲಿ ಏನು ಒಂದು ಗದಾಟ ಸಿನಿಮಾದಲ್ಲಿ ಟೀಸರ್ ಪೀಸ್ ಮಾಡಿದ್ರು ಅತ್ಯಂತ ಆಗಲಿ ಈ ಬಗ್ಗೆ ಈಗಾಗಲೇ ಭಾಳಷ್ಟು ಜನ ಮಾತಾಡಿದ್ದಾರೆ ನಾನು ಎರಡು ವಿಚಾರ ಮಾತಾಡೋಕ್ಕೆ ಇಷ್ಟಪಡ್ತೀನಿ ಒಂದು ಇನ್ನೇ ಹೋಮ್ ಡಿಪಾರ್ಟ್ಮೆಂಟ್ ಆಗಬೇಕು ಇನ್ನೂರು ರೂಪಾಯಿ ಟಿಕೆಟಿಗೆ ಅದು ಕೊಟ್ಟು ಭಾಳಷ್ಟು ಜನ ಮಾತಾಡಿದ್ರೆ ನಾನು ಮೀಡಿಯಾದಲ್ಲಿ ಕೇಳ್ತಾ ಇದ್ದೀನಿ ವಾಟ್ಸಪ್ನಲ್ಲಿ ಮಾತಾಡ್ತಾ ಇದ್ದೀನಿ ಟೂ ತೌಸಂಡ್ ಸಿಕ್ಸ್ಟೀನಿಂದ ಸತತವಾಗಿ ಮುಖ್ಯಮಂತ್ರಿ ಒಡ್ಡನಾಟ ಇಟ್ಕೊಂಡು ಕಷ್ಟ ಕೊಟ್ಟು ಹೋಮ್ ಡಿಪಾರ್ಟ್ಮೆ ಇಟ್ಕೊಂಡು ಮಾಡಿದ್ರು ಶೇರ್ ಸೇರಿಸಬೇಕು ಅಂದ್ರೆ ತಾಳಗು ಎಂಬ ನಾನು ಕೂಡ ಅವರು ಕಾರ್ಯದರ್ಶಿ ಆಗಿದೆ ಬಹಳ ಜನ ಬಂದರೆ ಅವರು ಯಾರು ನಾವು ಮಾಡಿದೆ ನೀನು ಮಾಡಿಕೊಂಡು ಅವ್ರಿಗೆ ಯಾವ್ದು ಬೇಕಾಗಿಲ್ಲ ಅವ್ರ ಕಾಲದಲ್ಲಿ ಯಾವತ್ತ ನಿಸ್ವಾರ್ಥ ಭಾವದಿಂದ ಚಿತ್ರಗಳು ನೀವು ನೀ ಸಂ ನಾನು ಆಂಜನೇಯನ ಮನೇಜರು ನಾನು ಸುಳ್ಳು ಹೇಳಲ್ಲ ಅವ್ರಿಗಿರಷ್ಟು ಆಸಕ್ತಿ ಚಿತ್ರಂಗದ ಬಗ್ಗೆ ನಿರ್ಮಾಸಕರಿಗೆ ವಾಣಿಜ್ಯಮೆಂಟ್ ಬಗ್ಗೆ ಯಾವುದೇ ಭವಿಷ್ಯ ಇರೋದಿಲ್ಲ ಅಂದರೆ ಈ ಸಂದರ್ಭದಲ್ಲಿ ಈ ಪುಣ್ಯಕ್ಷೇತ್ರ ಹೇಳ್ತಾ ಇದ್ದಾರೆ ನನ್ನ ಅನುಭವ ವೈಯಕ್ತಿಕ ಅನುಭವ ದಯವಿಟ್ಟು ಅವ್ರು ಯಾವತ್ತೂ ಯಾವಾಗಲೂ ಸ್ವಾಗತ ಮಾಡೋದ್ರ ನೀವು ಮಾಡಿಕೊಳ್ಳಿ ನಾನೇ ಮಾಡಿದ್ದೀನಿ ನೀವೇ ಮಾಡ್ತೀನಿ ಅವರೇ ಮಾಡಿದ್ರು ಬೇಡ ನನಗೆ ಗೊತ್ತಿರೋ ವಿಚಾರ ಅಂದರೆ ಇನ್ನೂರು ರೂಪಾಯಿ ಟಿಕೆಟ್ ಇವತ್ತೇ ಥರ ಇಂಪ್ಲಿಮೆಂಟ್ ಆಗ್ತಾ ಇದ್ದಾರೆ ಈಗಾಗಲೇ ಇನ್ನೂ ಫಿಫ್ಟಿ ಡೇಸ್ ಟೈಮ್ ತಗೊಂಡಿದ್ದಾರೆ ಇನ್ನೂ ಏನೂ ಆಗಿದೆ ಏನೋ ಮಾತಾಡಿ ಆಗೋವಂಥ ಕೆಲಸಕ್ಕೆ ಅಡಚಣೆ ಮಾಡೋವಂಥ ಕೆಲಸ ಮಾಡಬೇಡಿ ಅಂತ ನಮ್ಮ ಮಾಧ್ಯಮದ ಹೊರಗೆ ಕೇಳ್ಕೊ ಯಾಕೆಂದರೆ ಈಗಾಗಲೇ ಆಗಿದೆ ಹಿಂದೆ ಆದಾಗ ಏನಾಯ್ತು ಅಂತ ಗೊತ್ತು ಇನ್ನು ಇಂಪ್ಲಿಮೆಂಟ್ ಆಗೋತಕ್ಕ ದಯವಿಟ್ಟು ಕೈಗೂಟು ಚಲನಚಿತ್ರದ ಏಳಿಗೆಯಾಗಿ ನೋಡಿ ನಮ್ಮವ್ರಿಗೆ ಹೇಳಿದೆ ನಮ್ಮವ್ರಿಗೆ ಇನ್ಯಾರೂ ಇಲ್ಲ ನಮ್ಮವರು ಅಂತ ಕೆಲಸ ಮಾಡೋವಂಥ ಮಾಡಬೇಡಿ ದಯವಿಟ್ಟು ನಾನು ಯಾರಿಗೂ ಘೋಷಣೆ ಮಾಡ್ತಾ ಇಲ್ಲ ಇನ್ಯಾರಿಗೂ ಪರ್ಟಿಕ್ಯುಲರ್ ಹೇಳ್ತಾ ಇಲ್ಲ ಕೆಲಸ ಆಗೋದಕ್ಕೆ ಆಗೋವಂಥದಕ್ಕೆ ಅಡಚಣೆ ಮಾಡೋಂಥ ಕೆಲಸ ದಯವಿಟ್ಟು ಮಾಡಬೇಡಿ ಚಿತ್ರರಂಗ ಬೆಳಿಬೇಕು ಉಳಿಬೇಕು ಇನ್ನು ಮುಂದಿನ ಐವತ್ತು ವರ್ಷ ಭವಿಷ್ಯ ನೋಡಬೇಕು ಅಂದ್ರೆ ಇಂಥ ವ್ಯಕ್ತಿಗಳು ಇವರು ಇದ್ದಾರೆ ಕೆ ವಿ ಚಂದ್ರಶೇಖರ್ ಇದ್ದಾರೆ ಅವರಲ್ಲ ಅವರಲ್ಲ ನಿಜವಾದ ಚಿತ್ರರಂಗಕ್ಕೆ ನಡೆಸಿದ್ರು ಕನ್ನಡ ಬರಲ್ಲ ಕನ್ನಡ ಬರಲ್ಲ ಕನ್ನಡ ಮಾತಾಡಲ್ಲ ಅಂತ ಹೇಳ್ತಾರೆ ಅವರು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟ ಕೊಡುಗೆ ಏನು ಮೂರ್ನಾಲ್ ಐದಾರು ಸಿನಿಮಾ ಸಿನಿಮಾ ಮಾಡಿದ್ದಾರೆ ಪ್ಲಸ್ ಮೂರು ಥಿಯೇಟರ್ ಗಳನ್ನ ಕನ್ನಡ ಚಿತ್ರರಂಗ್ ಮಾಡಿದ್ದಾರೆ ಸಿನಿಮಾ ರಂಗದ ಅವ್ರ ಕೊಡುಗೆ ತುಂಬಾ ಇದೆ ಸುಮ್ಮನೆ ಒಬ್ಬ ಮನುಷ್ಯ ಜೋಟೆ ಮಾಡೋದು ಅವ್ನು ಸರಿ ಇಲ್ಲ ಅವ್ನ ಕನ್ನಡ ಕನ್ನಡ ಕರ್ನಾಟಕದ ಉಟ್ಟಿ ಬೆಳೆದು ಕೊಟ್ಟು ನೂರು ರೂಪಾಯಿ ಲಕ್ಷ ಮಾಡಿ ಲಕ್ಷದಿಂದ ಕೋಟಿ ಮಾಡ್ಕೊಂಡು ಏನೋ ಚೆನ್ನಾಗಿದ್ದಾರೆ ಅದಕ್ಕೆ ಆಶೀರ್ವಾದ ಪಟ್ಟವು ಅದೇ ತರ ಮಗ ರವಿ ಕಿರಣ್ ಇದಾರಲ್ಲ ತುಂಬಾ ಸಂಭಾವಿತ ನೇ ನೆನತೆ ವಿಜಯದ ಸಂಸ್ಕಾರ ಇರ್ತಾ ಇದೆ ಒಳ್ಳೆ ಆಕ್ಟಿಂಗ್ ಇದೆ ಗದಾಗರಿ ಹನುಮಾನಿಗೆ ಸಿನಿಮಾ ಈ ಮತ್ತೆ ಅವರು ರೇಣುಕ ಪ್ರಸಾದರು ಧೈರ್ಯವಾಗಿ ಮಂಡಳಾಗಿದ್ದಾರೆ ಫಂಡ್ ಮಾಡೋದು ಎರಡರಷ್ಟು ಖಂಡಿತ ಬರುತ್ತೆ ಯಾಕಂದರೆ ಒಳ್ಳೆಯ ದಿನ ಒಳ್ಳೆ ಜಾಗದಲ್ಲಿ ಹನುಮಾನ್ ಮಂದಿರ ಮಾಡ್ತಾ ಇದ್ದೀರಾ ಸಾರಾ ಗೋವಿಂದ ಆಶೀರ್ವಾದ ಬೆಂಬಲ ನೀವೆಲ್ಲ ಇದೆ ನಮ್ಮ ಶಿಲ್ಪಾಶ್ರೀ ಹೇಳೋದು ಪಟೇಲ್ ಆಗೋ ಪಟೇಲ್ ಆಗಲ್ಲ ಪ್ರಸ್ತಿಚ ಪಟೇಲ ಆಮೇಲೆ ಎಷ್ಟು ಮಾಡಿದ್ದು ನಾವು ವಾಣಿಜ್ಯ ಮಂಡಳಿ ವೆಲ್ಫೇರ್ ಫಂಡು ಕ್ರಿಯೇಟ್ ಮಾಡೋದು ಸಾರಾ ಗೋವಿಂದ ನಮ್ಮ ಕುಮಾರ್ ಅವರು ಅವರು ಮಾಡಿ ಫಂಡನ್ನು ಕ್ರಿಯೇಟ್ ಮಾಡಿ ಒಂದು ದೊಡ್ಡ ಮಟ್ಟದ ಅಮೌಂಟ್ ಮಾಡಿದಾಗ ಯಾವುದೋ ಒಂದು ಸಂದರ್ಭಗಳಲ್ಲಿ ಸಂದರ್ಭದಲ್ಲಿ ಯುಟಿಲೈಸ್ ಮಾಡಿಕೊಂಡು ಇವೆಲ್ಲ ಅನುಮತಿ ತಗೊಂಡು ವಾಣಿಜ್ಯ ಮಂಡ್ಯ ಕಾರ್ಯಕರ್ತರಿಗೆ ತಿಳ್ಕೊಂಡು ಎರಡು ಲಕ್ಷ ಯಾರು ಡೆತ್ ಫಣ್ಣ ವೆಲ್ಫೇರ್ ಫಂಡ್ನ ನಾಲ್ಕು ಲಕ್ಷ ಮಾಡುವಂಥದಕ್ಕೆ ಕಾರಣಭೂತರಾದ ಎಲ್ಲ ವಾಣಿಜ್ಯ ಮಂಡ್ಯ ಪದಾಧಿಕಾರಿಗಳು ದಾರಗೌಡವರು ಎನ್ ಕುಮಾರ್ ಅವರು ಇವೆಲ್ಲ ಕಾರ್ಯಕರ್ತರ ನಮ್ಮಲ್ಲ ಅದು ಭಗವಂತರ ಪ್ರೇರಣೆ ಇತ್ತು ಆ ಸಂದರ್ಭ ಇತ್ತು ಮುಂದೆ ಮಾಡೋಕ್ಕಾಗ ಕಷ್ಟ ಇದೆ ಗೋದ್ರು ಬೈತಾ ಇರ್ತಾರೆ ಏನೇ ಮಾಡ್ಕೊಟ್ಟೆ ಅಂತ ಮಾಡಿದ್ರೆ ಉಳಿಸೋದೇ ಕರ್ತಮಾತೀನಿಗೆ ಕೇಳ್ಕೊಂಡಿದ್ದೀನಿ ನಮ್ಮ ವೆಲ್ಫೇರ್ ಫಣ್ಣ ಇನ್ನೂ ಆಗಿದೆ ನಾಲ್ಕರಿಂದ ಎಂಟು ಮಾಡೋಂಥದ್ದು ಯಾವ್ದೋ ಒಂದು ದಾರಿ ನಿಮ್ಮ ಒಬ್ಬ ಆಗೋದು ಅದು ಮಾಡಿ ಅಂತ ಹೇಳ್ತಾ ಗದಾಚಾರ ನಮ್ಮ ಕೊಲ್ಲ ಡೈರೆಕ್ಟ್ರು ಹೊಸ ಡೈರೆಕ್ಟ್ರು ನಿಜೋ ಇದು ಆ ಟೈಟಲ್ಲೇ ಒಂದು ವೈಬ್ರೇಷನ್ ಇದೆ ಖಂಡಿತವಾಗ್ಲೂ ಸಿನಿಮಾನ ನೀವು ಚೆನ್ನಾಗಿ ಮಾಡಿರ್ತೀರ ಅಂತ ಯಾಕಂದರೆ ಬೇಡ ಇವರಿಗೆ ಲೆಕ್ಕಿ ಫಲೋ ಅವರು ಎಷ್ಟು ಸಲಭಾಗಿದ್ದ ಸ್ವಲ್ಪ ಅಹಂಕಾರ ಇಲ್ಲ ಅವ್ರ ಮೇಲೆ ಬಂಡ್ವಾಡಾಗಿದ್ದರು ನೀವು ಇಬ್ಬರು ನಿಜ್ರು ಇದು ಚಪ್ಪಾಳೆದೊಳಗೆ ನಾವು ಅರ್ಜಿನಂದ್ ಸರ್ ಹೇಳಿದೀವಿ ಯಾಕಂದರೆ ಸಿನಿಮಾ ಮಾಡಿ ಉದ್ಘಾಟನೆ ಆಗಬೇಕು ಕಾಲ ಕನ್ನಡ ಸಿನಿಮಾಗಳನ್ನು ತುಳಿಯುವಂಥ ಕೆಲಸ ಆಗ್ತದೆ ಬೆಳೆಸುವಂಥ ಕೆಲಸ ಮಾಡೋಕ್ಕೆ ಇನ್ನೂರು ರೂಪಾಯಿ ಮಾಡುವಂಥ ಕೆಲಸ ಮಾಡಿದ್ರೆ ಭಾಳ ಸಹನೀಯ ಏನೇ ಆಗಲಿ ನನ್ನ ಕನ್ನಡ ಕನ್ನಡ ಚಿನ್ನಚಿತ್ರ ವಾಣಿಜ್ಯ ಪರವಾಗಿ ಚಿತ್ರೋದ್ಯೋಗ ಪರವಾಗಿ ಸ್ಥಳಗೊಂಡರೆ ತನ್ನ ಅಭಿನಂದನೆ ಅಂತ ಈ ಸಿನಿಮಾ ಅತ್ಯಂತ ಯಶಸ್ವಿಯಾಗಿ ಹಾಕಿದ ಬಂಡವಾಳ ಎರಡಕ್ಕೆ ಮೂರಕ್ಕೆ ಬಂದು ಇನ್ನೂ ಹತ್ತು ಆರು ಸಿನಿಮಾ ಮಾಡೋದು ಶಕ್ತಿ ಕೊಡೋದನ್ನು ಕೊಡಲಿ ನಮ್ಮ ರವಿಕರಣ ಕನ್ನಡ ಚಿತ್ರ ದೊಡ್ಡ ಹೀರೋ ಆಗಲಿ ಅಂತ ಹೇಳ್ತಾ ಆ ನಿರ್ದೇಶಕ ಕೊಡಬೇಕಂತ ಹೇಳ್ತಾ ನಾನು ಅರ್ಥ ಮಾಡ್ಕೊತೀನಿ ಜೈ ಜಯ ಎಲ್ಲರಿಗೂ ನಮಸ್ಕಾರ ಕೃತಜ್ಞತಾ ಮನೋಭಾವ ಇರಬೇಕು ನಿನ್ನಿಂದಲೇ ಇಲ್ಲ ನೀನಿಲ್ಲ ಏನೂ ಇಲ್ಲ ಸೊ ಅದೇ ಥರ ಈ ಸಿನಿಮಾ ಕೂಡ ಅವರಿಂದಲೇ ಆಗಿದ್ದು ಇದು ನಮ್ಮ ಮೊದಲೇ ಪ್ರೊಡಕ್ಷನ್ ನಾನು ಬಸವರಾಜ್ ನನ್ನ ಸ್ನೇಹಿತ ರೇಣುಕಾ ಪ್ರಸಾದ್ ಇಬ್ಬರು ಸೇರಿ ಈ ಚಿತ್ರವನ್ನು ಪ್ರೊಡ್ಯೂಸ್ ಮಾಡಿದ್ದೀವಿ ಚಿತ್ರದ ಬಗ್ಗೆ ಹೇಳಬೇಕಂದ್ರೆ ನಾವು ತುಂಬ ಪ್ರೀತಿಯಿಂದ ಶ್ರದ್ಧೆಯಿಂದ ಮತ್ತು ಪ್ರಾಮಾಣಿಕತೆಯಿಂದ ಮಾಡಿದಂಥ ಸಿನಿಮಾ ಇದು ನನಗೆ ಈ ಸಿನಿಮಾದಲ್ಲಿ ಹೇಗಪ್ಪ ಅಂತಂದರೆ ನೀವು ಸಿನಿಮಾ ಸ್ಟಾರ್ಟ್ ಆದ ತಕ್ಷಣ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ನಕ್ಕು ಆಮೇಲೆ ಸ್ವಲ್ಪ ಭಯ ಬಿದ್ದು ಆಮೇಲೆ ಫ್ಯಾಮಿಲಿ ಡ್ರಾಮಾನ ಎಂಜಾಯ್ ಮಾಡಿಕೊಂಡು ನಂತರ ಹನುಮಾನ್ ಅವರ ದರ್ಶನ ಪಡ್ಕೊಂಡು ಒಂದು ಐ ವಿಲ್ ಫೀಲ್ ಕಂಪ್ಲೀಟ್ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ನೀವು ಮನೆಗೆ ಹೋಗುವಂಥ ಚಿತ್ರ ಎಲ್ಲರಿಗೂ ನಮಸ್ಕಾರ ಥ್ಯಾಂಕ್ ಯು ಫಾರ್ ಕಮಿಂಗ್ ಇಯರ್ ಮೀಡಿಯಾ ಪೀಪಲ್ ಥ್ಯಾಂಕ್ ಯು ಫಾರ್ ಕವರಿಂಗ್ ದಿಸ್ ಈವೆಂಟ್ ಆ್ಯಂಡ್ ಥ್ಯಾಂಕ್ ಯು ಫಾರ್ ಪ್ರಮೋಟಿಂಗ್ ಅವರ್ ಮೂವಿ ಗದಾಕರಿ ಹನುಮಾನ್ ಆ್ಯಂಡ್ ಥ್ಯಾಂಕ್ ಯು ದೆಸ್ಟ್ ಆನ್ ದ ಸ್ಟೇಜ್ ಥ್ಯಾಂಕ್ ಯು ಸರ್ ಎವ್ರಿ ಒನ್ ಫಾರ್ ಬ್ಲೆಸ್ಸಿಂಗ್ ಇನ್ ದಿಸ್ ಈವೆಂಟ್

And doing this movie. He had done a best job for this movie. His performance is ultimate. And my hero in Harshita, he had a fantastic job. And my team, my technicians, everybody did their parts very good. That's why this movie looks way better than we imagined. Thank you, thank you, my team. Thank you, Arun, my cameraman. Thank you, Vishal my editor. थैंक यू मै सीजे विनय्रेश मै म्यूजिकशेखर सर अंड सर प्रवीण सर एवरी दिसन फॉर् दिसं मत मापत्र ने ಭಾಳ ಬೇಗ ಆ ಮಗಂತ ಒಂದು ಸಿನಿಮಾ ಲಾಂಚ್ ಮಾಡ್ತಾ ಇದ್ದಾರೆ ಅದಕ್ಕೆ ಈ ಭಗವಂತನ ಸಂದ್ಯದಲ್ಲಿ ಹೇಳ್ಬೇಡಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಆ ಮುಂದೊಂದು ದಿನಗಳ ದೊಡ್ಡ ಮಟ್ಟದಲ್ಲಿ ಅವರೆಲ್ಲ ಮಾಡ್ತಾರೆ ಅಂತ ಗೊತ್ತಿದೆ ಆದರೆ ಈ ಭಗವಂತನ ಸಂದ್ಯದಲ್ಲಿ ಅವ್ರ ಬಾಯಿ ಬಂದ್ಬಿಟ್ಟು ಹೇಳಿ ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಅವ್ರು ಆಗಲೇ ಪ್ರಾರಂಭ ಮಾಡಿದ್ದಾರೆ ಅದು ಲಾಂಚ್ ಏನು ಇರ್ತೀರಾ ಅಂತ ಗೊತ್ತಿಲ್ಲ ಅವಾಗ ಏನು ಅಂತ ನಾವೆಲ್ಲರೂ ಈಗಲೇ ಅನಿಸ್ತೀವಿ ನಂದು ನಮಸ್ಕಾರ ಿರೋ ಮಾಧ್ಯಮರಿಗೆ ಆಮೇಲೆ ಎಲ್ಲ ಹಿರಿಯರಿಗೆ ಕಾರ್ಯಗೌಂದು ಸರ್ಗೆ ನಮ್ಮ ತಂದೆಯವ್ರಿಗೆ ಇನ್ ಕುಮಾರ್ ಸಾರ್ಗೆ ತಿಂಪ ಆಮೇಲೆ ಸುರೇಶ್ ಅವ್ರಿಗೆ ತುಂಬ ಥ್ಯಾಂಕ್ಸ್ ಬಂದಿರೋರು ಫಸ್ಟ್ ಆಫ್ ಆಲ್ ನಾನೇನು ದುರ್ಕೊಂಡಿರಬೇಕಂದ್ರೆ ನಮ್ಮ ತಂದೆ ತಾಯಿ ಆಶೀರ್ವಾದ ನಮ್ಮ ಫ್ಯಾಮಿಲಿ ಸಪೋರ್ಟ್ ಜೊತೆ ನಾನೇನು ದುಡ್ಕೊಳ್ತಾ ಇರಲಿಲ್ಲ ಫಸ್ಟ್ ಆಫ್ ಆಲ್ ಅವ್ರಿಗೆ ತುಂಬ ಥ್ಯಾಂಕ್ ಯು ಎಲ್ಲ ಸಪೋರ್ಟ್ ಆಮೇಲೆ ಕದಾದಾರಿ ಅನುಮಾನ ಕದಾದಾರಿ ಅನುಮಾನ ಮಾಡಬೇಕಂದ್ರೆ ಮುಖ್ಯ ಪ್ರೊಡ್ಯೂಸರ್ ಮತ್ತು ಬಸವರಾಜ್ ಸರ್ ಅವ್ರು ತುಂಬ ತುಂಬ ಪ್ಯಾಷನೇಟ್ ಸರ್ ನಿಮ್ಮಂಥ ಪ್ರೊಡ್ಯೂಸರ್ ನಮ್ಮ ಮುಂದೆ ಸಿಗಬೇಕು ಸರ್ ದಯವಿಟ್ಟು ಮುಂದೆ ತುಂಬ ಮಾಡ್ತಾ ನಮ್ಮ ನಮ್ಮಂಥವ್ರಿಗೆ ಬಸ್ ಆಗಬೇಕಾಗಿ ಆ್ಯಂಡ್ ಯು ಟು ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಫಿಲಮ್ ಶೂಟ್ ಮಾಡೋದು ಟ್ವೆಂಟಿ ಫೋರ್ ಜಾ ಟೈಪ್ಗೆ ಶೂಟಿಂಗ್ ಬೀಟು ಬಟ್ ಅಲ್ಲಿಂದ ಸೀಸಿಂಗ್ ಒಂದು ನಾಲ್ಕೈದು ಕಂಪ್ನಿಯಲ್ಲಿ ರಿಪೀಟ್ ಮಾಡಿ ಔಟ್ಪುಟ್ ಚೆನ್ನಾಗಿ ಬಂದಿಲ್ಲ ಅವರೆಲ್ಲೂ ಕಾಂಪ್ರಮೈಸ್ ಆಯ್ತೆ ನಾಲ್ಕೈದು ಕಂಪ್ನಿಗಳಲ್ಲಿ ಮತ್ತೆ ಮಾಡಿಸಿ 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 ಔಟ್ಪುಟ್ ಬೆಸ್ಟ್ ಬರೋ ತನಕ ಅವ್ರು ಬಿಟ್ಟಿಲ್ಲ ತುಂಬ ಥ್ಯಾಂಕ್ ಥ್ಯಾಂಕ್ ಸರ್ ಹಾಂ ನೆಕ್ಸ್ಟ್ ಡೈರೆಕ್ಟ್ ಒಂದು ರೋಹಿತ್ ಅವರು ಕತೆ ಹೇಳಿದಾಗ ನನಗೆ ನಿಜವಾಗ್ಲೂ ಮಾಡಬೇಕಂತ ಏನಕ್ಕೆ ಅಂದರೆ ಕ್ಲೈಮ್ಯಾಕ್ಸಲ್ಲಿ ತುಂಬ ಕಾಂಪ್ಲಿಕೇಟೆಡ್ ಇಶ್ಯೂ ಇದೆ ಯಾಕಂದರೆ ನಾನು ತುಂಬ ಹೋಗ್ತಿರೋ ಅಲ್ಲಿ ತುಂಬ ಕಾಂಪ್ಲಿಕೇಟೆಡ್ ಇಶ್ಯೂ ಇದೆ ನನಗೆ ಡಿ ಮಾಡೋಲ್ಲ ಬೇಡ ಅಂತ ಬಟ್ ನನಗೆ ಕನ್ವಿನ್ಸ್ ಮಾಡಿ ಇಲ್ಲ ಸರ್ ಮಾಡಿ ತುಂಬ ಆಗುತ್ತೆ ಅಂತ ನನಗೆ ಕನ್ವಿನ್ಸ್ ಮಾಡಿದ್ದೆ ಥ್ಯಾಂಕ್ ಯು ರೋಹಿತ್ ಥ್ಯಾಂಕ್ ಯು ಆ್ಯಂಡ್ ನೆಕ್ಸ್ಟ್ ಮ್ಯೂಸಿಕ್ ಮ್ಯೂಸಿಕ್ ಬಂದು ಜೂಡ ಸಂಡೇ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೀವು ಎಮ್ ಎ ತೇಳ್ಸ್ಕೊಂಡಿದ್ದ ತುಂಬ ಅದ್ಭುತವಾಗಿ ಬಂದಿದೆ ಆಮೇಲೆ ಕ್ಯಾಮ್ರಾಮ್ಯಾನು ತುಂಬ ಚೆನ್ನಾಗಿ ವಿಜುವಲ್ಸ್ ಬಂದಿದೆ ಆಮೇಲೆ ಎಡಿಟರ್ ಎಡಿಟರ್ಗೂ ಡೈರೆಕ್ಟಿಗೂ ಥ್ಯಾಂಕ್ಸ್ ಹೇಳಬೇಕು ಏನಕ್ಕಂದರೆ ಒಂದು ಹತ್ತು ಹದಿನೈದು ವರ್ಷ ಮಾಡಿದ್ದು ಇನ್ನು ಫೈನಲ್ ಬಿ ಎ ಮೇಲೂ ಇನ್ನೊಂದು ಎರಡು ವರ್ಷ ಕೊಟ್ಟಿದ್ದಾರೆ ನಮಗೆ ಸೊ ಅವ್ರ ಪೇಶನ್ಸ್ಗೆ ತುಂಬ ಥ್ಯಾಂಕ್ ಯು ಆ್ಯಂಡ್ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಎಲ್ಲರಿಗೂ ಥ್ಯಾಂಕ್ ಯು ಮಾಧ್ಯಮ ಮಮ್ಮಿಗಳಿಗೆ ನನ್ನ ಫಸ್ಟ್ ಫಿಲಮಲ್ಲಿ ತುಂಬ ಸಪೋರ್ಟ್ ಮಾಡಿದ್ರೆ ತಾರಾಕರಲ್ಲಿ ಹಾಗೆ ಈ ಫಿಲಮ್ಗೂ ನಿಮ್ಗೆ ಸಪೋರ್ಟ್ ಇರಬೇಕು ಅಂತ ಹೇಳ್ಕೊಂತಿದ್ದೀನಿ ಆಮೇಲೆ ಎಷ್ಟೊಂದು ಜನ ಕೇಳಿದ್ರು ಫಿಲಮ್ ನಾವು ಮಾಡೋದು ಬಿಟ್ಬಿಟ್ಟಿದ್ದ ಎಲ್ಲ ಖಂಡಿತ ಇಲ್ಲ ಒಳ್ಳೆ ಕಂಟೆಂಟು ಒಳ್ಳೆ ಇದೆ ಖಂಡಿತ ಮಾಡ್ತೀನಿ ಇನ್ಮೇಲೆ ಆ ತಿಂಗಳು ಒಂದು ಫಿನಮ್ ಬರ್ತಾ ಇದೆ ಸೊ ನಿಮ್ಮ ಸಪೋರ್ಟ್ ತುಂಬ ಓಕೆ ಆಮೇಲೆ ನನ್ನ ಕೋಸಾರ್ಸ್ ಎಲ್ಲ ಕೋಸಾರ್ಗಳಿಗೂ ತುಂಬ ತುಂಬ ಥ್ಯಾಂಕ್ ಯು ಆಮೇಲೆ ಮೊನ್ನೆ ಹೈದರಾಬಾದಲ್ಲಿ ಈವೆಂಟ್ ಮಾಡಿದ್ರೆ ತುಂಬ ಒಳ್ಳೆಯ ರೆಸ್ಪಾನ್ಸ್ ಸಿಕ್ಕಿದೆ ಸೊ ಅಲ್ಲಿಗಿಂತ ಇಲ್ಲಿ ನಮಗೆ ಡಬಲ್ ರೆಸ್ಪಾನ್ಸ್ ಸಿಗುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ ಸೊ ಎಲ್ಲರೂ ಕನ್ನಡ ಸಪ್ ನೋಡಿ ಸಪೋರ್ಟ್ ಮಾಡಿ ಬೆಳೆಸಿ ನಮ್ಮೆ ಪ್ರಯತ್ನ ಪಟ್ಟಿದ್ದೀನಿ ಅನ್ನೋ ಅನ್ನುವನ್ನೋದೇ ಬರೀ ವಿಷಯ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಚಿಕ್ಕ ಮಕ್ಕಳಿಂದ ದೊಡ್ಡವರೆಗೂ ಎಲ್ಲಾದ್ರೂ ಆ ಸ್ಕ್ರೀನಲ್ಲಿ ನಿಮಗೆ ಒಂದು ಸೆಕೆಂಡು ಲಿಂಕ್ ಆಗಲ್ಲ ಯಾಕಂದರೆ ಫಸ್ಟ್ ಆಫ್ ಫುಲ್ಲು ಆಲ್ ಆಗಿರುತ್ತೆ ಸೆಕೆಂಡ್ ಆಫ್ ನಮ್ಮ ಏನಂತ ರಿಲೀಜಿಯಸ್ ಕಂಟೆಂಟ್ ಆಡ್ ಆಗುತ್ತೆ ಸೊ ಎಲ್ಲರಿಗೂ ರೀಚ್ ಆಗೋ ಕಂಟೆಂಟ್ ಇದು ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊತೀ ಜೈ ಜಯ सर नंद इजी गोयिंग वे ईजी गोयिंग वे सर प्रेजेंट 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 ಹೌದು ಸರ್ ಪ್ರೆಸೆಂಟು ಸರ್ ಇದಕ್ಕೆ ಏನಾದರೂ ಫೋಟೋ ತಯಾರಿಯನ್ನು ಮಾಡಿಕೊಂಡ್ರೆ ಯಾಕಂದರೆ ಹನುಮಾನ್ ಚಿತ್ರಾಂಗ್ ಹೊಸತೆ ಜಾಸ್ತಿ ಇಲ್ಲ ಹೌದು ಸರ್ ಅದನ್ನು ಬಂದಷ್ಟು ತಯಾರಿ ಇಲ್ಲದೇ ಇಲ್ಲ ಅವ್ರು ಆದರೆ ಏನಾರು ಮಾಡೋದಿಲ್ಲ ಸರ್ ತಯಾರಿ ಅಂದರೆ ಹನುಮಾನ್ ಕಾಲ ಕಾಸ್ಟ್ ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಸೊ ಅಲ್ಲಿ ನಾವು ಹೊಸ ಟೆಕ್ನಾಲಜಿ ಯೂಸ್ ಮಾಡಿದ್ದೀವಿ ಆ ಟೆಕ್ನಾಲಜಿಗೋಸ್ಕರ ಮಾಡೇ ಮಾಡಿದ್ವಿ ಬಿ ಎಫ್ ಎಕ್ಸ್ ಎಷ್ಟು ಪರ್ಸೆಂಟೇಜ್ ಸರ್ ಸಿನಿಮಾದ ಬಿ ಎಫ್ ಎಕ್ಸ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬರುತ್ತೆ ಯಾವ್ದ ಬೇರೆ ಚಿತ್ರದ ಏನಾದರೂ ಅಥವಾ ಸ್ಟ್ರೈಟ್ ಸಬ್ಜೆಕ್ಟಾಗ ಸ್ಟೇಟ್ ಸಬ್ಜೆಕ್ಟ್ ಅಥ್ವಾ ಸ್ಟ್ರೀಟ್ ಸಬ್ಜೆಕ್ಟಾಗಿ ಬೈಲಿಂಗ್ ಅದಕ್ಕೆ ಮಾಡಿರೋದು ಕನ್ನಡ ತಿರುಗೋರು ಬೈಲಿಂಗ್ ಅದಾಗಿ ಮಾಡಿರೋದು ಬಟ್ ಅಲ್ಲಿ ಹಿಂದಿ ಜನ ಹಾಕಿದ್ದೀರಾ ಹಿಂದಿಯವರು ಕಂಟೆಂಟ್ ನೋಡಿ ಹಿಂದಿಯವರು ಕಾಂಟ್ಯಾಕ್ಟ್ ಮಾಡಿದ ಆ್ಯಕ್ಚುಲಿ ಓ ಟಿ ಟಿಗೆ ಕೇಳಿದಾಗ ಅವರು ಅಲ್ಲಿ ಪ್ರೊಡಕ್ಷನ್ ಹೌಸ್ ಕೆಲವರು ನಾವು ನಮಗೂ ಬೇಕು ಅಂತ ಥಿಯೇಟರ್ ಕಾಲಾಗ ಮಾಡ್ತೀವಿ ಅಂದರೆ ಹಿಂದಿ ಮಾಡಿರೋದು ಏನೋ ಕಾಂಪ್ಲಿಕೇಟೆಡ್ ಇದೆ ಅಂದ್ರೆ ಸರ್ ಕಾಂಪ್ಲಿಕೇಟ್ ಇದೆ ಅಂದ್ರೆ ಸೊ ಅದೇನಾದ್ರೂ ಡಿಸ್ಟರ್ಬ್ ಆಗುತ್ತೆ ಯಾಕಂದರೆ ಈಗ ಬಲೋ ನಿಷೇದು ಅವರು ಅದನ್ನೇ ಅಂದ್ಬಿಟ್ಟರೆ ಭಾಳ ಕಷ್ಟ ಆಗಲ್ಲ ಇಲ್ಲ ಸರ್ ನಾನು ಸ್ಟಾರ್ಟಿಂಗ್ ಕಥೆ ಕೇಳಿದಾಗ ನಾನು ಅದೇ ಅಂದ್ಕೊಂಡಿದ್ದು ಬಟ್ ಟ್ರಾವೆಲ್ ಮಾಡ್ತಾ ರೀರೈಟ್ ರೀ ರೈಟ್ ಮಾಡಿದ ನಾನು ಈ ಸಿನಿಮಾ ನೋಡಿದಾಗ ಅದಕ್ಕೆ ಏನು ಡಿಸ್ಟರ್ಬ್ ಆಗಲ್ಲ ಹೊಸ ಟೆಕ್ನಾಲಜಿ ಯೂಸ್ ಮಾಡಿದ್ವಿ ಅದು ಸ್ವಲ್ಪ ಮಾಡಬೇಕು ಏನು ಟೆಕ್ನಾಲಜಿ ಅದು ಟೆಕ್ನಾಲಜಿ ಅಂತವರು ವಿ ಎಫ್ ಎಕ್ಸ್ ಇದು ಕೆಲವೊಂದು ಅಲ್ಲಿ ನೋಡಿದಾಗ ಈಗ ಏನು ಟೆಕ್ನಾಲಜಿ ಅಂತ ನಾನು ಹೇಳೋಕ್ಕಾಗಲ್ಲ ಬಟ್ ವಿ ಎಫ್ ಎಕ್ಸ್ ಇದೆ ನಾವು ಅನ್ಸೈನ್ಡ್ ಅಂತ ಕಂಪ್ನಿ ಇದೆ ಅದನ್ನ ನಾನು ಆವಾಗಲೇ ನಾನು ಫಸ್ಟ್ ಹೇಳ್ಬೇಕಂತ ಹೇಳ್ತೇನೆ ರುದ್ರೇಶ್ ಮತ್ತು ವಿನಯ್ ಅವರು ಅನ್ಸೈನ್ಡ್ ಕಂಪ್ನಿಯಲ್ಲಿ ಮಾಡ್ತಿರೋದು ಸೊ ದ ಥಿಂಗ್ ಇಸ್ ಟೆಕ್ನಿಕಲಿ ಏನು ಎಲ್ಲ ಅವರು ಎಫೋರ್ಟ್ ಹಾಕಿದ್ದಾರೆ ಬಟ್ ಔಟ್ಕಮ್ ಏನೇನು ಬಂದಿದೆ ಅದರ ಡಿಸಿಷನ್ ನಾವೇ ಮಾಡಿದ್ವಿ